ಏನ್ ಮಾಡತ್ತಿ ಗಿರ್ಜಕ್ಕ? ಬಾರನಾಗಕ್ಕ ಏನಿಲ್ಲ ನೋಡ್ದ, ಪಲ್ಯಕ ಪುಂಡಿ ಪಲ್ಯ ತಂದಿತ್ತ ಅಂದಿಟ್ಟ ಅದಕ್ಕ ಸೋಸ್ಕೊಂತ ಕುಂತಿದ್ ನೋಡ. ಬಾ ಕುಂದ್ರ. ಚಲೋ ಐತಲ್ಲ ಪುಂಡಿ ಪಲ್ಯ, ಎಲ್ ತಂದಿ? ಎಲ್ಲವ ಕೊಟ್ಟಿದ್ಲ ಇವ, ಅವ್ರ ಹಿತ್ತಲ್ದಾಗ ಹಾಕ್ಯಾಳಂತಕಿ ಮಸ್ತ್ ದೊಡ್ಡ ದೊಡ್ಡದಾಗೈತೆ ಗಿಡ, ಎಟ್ಟುಕೊಂಡಾಗಿತ್ತು. ನಿನ್ನೆ ಅವ್ರ ಮನೆ ಕಡೆ ಹೋಗಿದ್ನಿವ, ಆಕಿ ಹೊಲಕ್ಕೆ ಹೋಗಿದ್ ರೊಕ್ಕ ಕೊಡ್ಬೇಕಿತ್ತ ಆಳಿನು, ಅದಕ್ಕೆ ಕೇಳಾಕಂತ ಹೋಗಿದ್ನಿ. ಹರದ ಸೋಸಾಕತ್ತಿದ್ಲಕಿ, ಅದಕ್ಕೆ ನೀನೇ ಟೊಯ್ಯ ಗಿರ್ಜಕ್ಕ ಅಂತೇಳಿ ಕೊಟ್ಟಿದ್ಲ. ಅದಕ್ಕೆ ನಾನೇ ನೀಟ್ರ ಬಾಡಿ ಹೊಕ್ಕತ್ತಡಿ ಅಂತೇಳಿ ಸಂಜಿಕ್ ಮಾಡಿದ್ರಾತಂತೇಳಿ ಸೋಸಾಕತ್ತಿದ್ದ. ಚಲೋ ಐತ್ ನೋಡು, ಎಂತ ಚಲೋ ಐತಿ ಇವ. ನಮ್ ಹಿತ್ತಲ್ದಾಗಟ್ ಹಾಕಿದ್ನಿ ಬಿಡ ಇವ, ಒಂದೀಟು ಬೆಳಿಲೇ ಇಲ್ಲ. ಏನಾತ ಏನ ಅದಕ್ಕ ಒಂದೀಟು ದೊಡ್ಡದಾಗಿದ್ದ ಎಲ್ಲ ಬಾಡೆ, ಇದು ಎಲಿ ಎಲ್ಲ ಹುಳ ತಿಂದಂಗಾಗಿ ಏಟೇಟು ಚಲೋನ ಆಗ್ಲಿಲ್ಲ ಇವ. ಒಮ್ಮೆ ಮಾಡ್ಲಿ ನೋಡ್ ಪಲ್ಯ ಹಂಗಾತ. ಹೋಚತ ಹಾಕಿದಾಗು ಹಂಗಾತ. ಹೋಚತ ಚಲೋ ಇತ್ತು ಬಿಡು, ಆದ್ರ ಬಿಡಾಡ್ಯಾರು ಹಿತ್ತಲ್ದಾಗ ಬರಾರು ಬಿಡ್ಲೇ ಇಲ್ಲ ಇವ. ನಾವ್ ಒಂದ್ ಒಮ್ಮೆ ಅಂದ್ರ ಒಮ್ಮೆ ಮಾಡಿ ನೋಡ್ ಪಲ್ಯ, ಆಮ್ಯಾಲ ನನಗ ಸಿಗ್ಲಿಲ್ಲ ಅದು. ಯಾವಾಗ ಯಾ ಮೈಲೆ ಕದಿತಿದ್ರ ಕದ್ಕೊಂಡು ಹೋಗೇ ಬಿಡ್ತಿದ್ರ ಇವ ಹರ್ಕೊಂಡು. ಏನ್ ಮಾಡುದು, ಬೇದ್ರು ಇಲ್ಲ ಅಂದ್ರು ಇಲ್ಲ, ಬಿಡ್ತಿದ್ದೇ ಇಲ್ಲ. ಏನಾಗಿದ್ದಕ್ಕ ಒಂದ್ ಕೈಪಲ್ಲೆ ಬಿಡವಲ್ರ ನೋಡುವ ಹಿತ್ತಲ್ದಾಗ. ನಾನು ಮನಿಗ್ ಬರ್ತಾ ತಡಿ ಅಂತೇಳಿ ಎಲ್ಲಾ ತರದ್ ಹಾಕಿದ್ರ ಏನೇನು ಬಿಡವಲ್ರ, ಬರೇ ಕದಿಯಾಕತ್ ಬಿಟ್ಟಾರ ಇವ. ಅಯ್ಯೋ ಹಂಗ ಮಾಡ್ತಾರ ಬಿಡ ನಾಗವ್ಕ, ತಿನ್ನು ಬದುಕಕತೆ ಹಂಗಾಗಿ ತಗೊಂಡ್ ಹೋಗ್ಕಾರವ, ಏನ್ ಮಾಡುದಿನ್ನ? ಏನ್ ತಿನ್ನು ಬದುಕ ಗಿರ್ಜಕ್ಕ, ಏನೇನು ನಿಂತು ಕೊಡವಲ್ರ ಹಿತ್ತಲ್ದಾಗ. ಎಟ್ಟಕೊಂಡ ಕೈಪಲ್ಲೆ ಹಾಕಿ ನಂಗಾರ ಎಲ್ಲಾ ತರದ್ದು ಆಗುಗುಟ್ಲೆ ಹರ್ಕೊಂಡ್ ಹೋಗೇ ಬಿಟ್ಟಿರ್ತಾರ. ನಾಳೆ ಬರ್ತತ್ ಬಿಡು ಇನ್ನೊಂದಿಟ್ಟು ದೊಡ್ಡದಾಗ್ಲಿ ಅಂತ ಬಿಟ್ರ ಇರುದೇ ಇಲ್ಲ ನೋಡ್. ಮರನೇ ದಿನ ಹೋಗಿ ನೋಡಿರ ಹಿಂಗ ಮಾಡಾಕತ್ತಾರ. ಯಾರನ್ನ ಬೇಯಾಕತ್ತಿಯಲ್ಲ ನಾಗಕ್ಕ? ಹಿತ್ತಲ್ದಾಗ ಕೈಪಲ್ಲೆ ಕದ್ಯಾರನ್ನ ಬೇಯಾಕತ್ತಿದ್ಲ ನಾಗವಕ್ಕ ಜಯಕ್ಕ. ಹೂನ ಜಯಕ್ಕ, ಹಿತ್ತಲ್ದಾಗ ಒಂದಿಟ್ಟು ಕೈಪಲ್ಲೆ ಹಾಕಿನ ಬರ್ತತಂತೇಳಿ ಮೆಣಸಿನ ಗಿಡ, ಬದ್ನಿಕಾಯಿ, ಹೀರಿಕಾಯಿ ಅಂತಿಂತವೆಲ್ಲ ಹಾಕೇನಿ. ಎಲ್ಲಿ ನನಗ ಹರಿದ ಪಲ್ಯ ಮಾಡಿ ಕೊಡ್ವಲ್ರ ನೋಡು, ಬರೀ ಕದಿಯಾರಿಗೆ ಆಗ್ಬಿಟ್ಟವು. ಯಾ ಬಿಡಾಡ್ಯಾರ ಕದಿತಾರ ಏನ ಇವ, ಸಾಕಾಗೈತ್ ನೋಡು. ಹೌದೇವ, ಹಂಗ ಮಾಡ್ತಾರ, ಏನ್ ಮಾಡಕ್ ಆಗುದಿಲ್ಲ ಬಿಡೇವ. ನೋಡಿರ ಬೇದಾಡ್ತೀವಿ, ಅವರು ಇಲ್ದಾಗ ಬಂದ್ ಹರ್ಕೊಂಡ್ ಹೋಗ್ಬಿಡ್ತಾರ, ಏನ್ ಮಾಡುದಿನ್ನ? ಬೇಲಿ ಗಿಲಿ ಹಾಕಲ್ ನೀನ್, ಮುಳ್ಳಿನ ಬೇಲಿಯರ ತಂತಿ ಬೇಲಿಯರ ಏನಾರ ಮಾಡಿಸ್ಬೇಕ್ ನೀ ದಾಟಾಕ್ ಬರ್ಲಂಗ. ಇವ ಹಚ್ಚೇನ್ ಬಿಡೇವ ಮುಳ್ಳಿನ ಬೇಲಿ, ಸುತ್ತಾ ಕಡೆ ಮುಳ್ಳಿನ ಬೇಲಿ ಹಚ್ಚೇನಿ, ಅದನ್ನ ತೆಗದಿಟ್ಟ ದಾಟಿ ಬಂದ್ ಹರ್ಕೊಂಡ್ ಹೊಕ್ಕಾರ, ಏನ್ ಮಾಡುದಿನ್ನ? ನೀ ಏನ ಜಯಕ್ಕ ರೊಟ್ಟಿ ಹಿಡ್ಕೊಂಬಂದಿಯಲ್ ಕೈಯಾಗ? ಹ್ಞೂ ಗಿರ್ಜಕ್ಕ, ರೊಟ್ಟಿ ಮಾಡಿನಿ, ಈಗ ರೊಟ್ಟಿ ಮಾಡಿ ಕೈ ತಕ್ಕೊನೆ ತಿನ್ಬೇಕಂತ ಹಚ್ಕೊಂಡಿವ. ಯಾಕ ಮನ್ಯಾಗ ಕುಂತ ತಿನ್ನಕ ಆಗ್ಲಿಲ್ಲ. ಏನಾಗೈತೆ ಏನು ಗಿರ್ಜಕ್ಕ, ಊಟ ಹೋಗ್ವಲ್ದ ಚಂದಗೆ, ಏನು ಕಾಲ್ ಧೂಳಿ ಆಗೈತೆ ಏನ್ ಎದ್ರಗಿದ್ರ ಆಗೈತೆ ಹೊಟ್ಟಿಗೆ, ಯಾರಿಗ್ ಗೊತ್ತೇವ. ಊಟ ಅಂದ್ರ ಹೋಗ್ವಲ್ದ ನೋಡ ಗಿರ್ಜಕ್ಕ. ಯಾರ್ ರೊಟ್ಟಿ ಮ್ಯಾಲ ಒಂದ್ ತುತ್ತು ತಿನ್ನಕ ಆಗ್ವಲ್ದ, ಅನ್ನ ಒಂದಿಟ್ಟು ಉಂತಾನೆ ಮೂರ್ ಮೂರ್ ರೊಟ್ಟಿ ತಿಂತಿದ್ನಿವ, ಯಾಕ ರೊಟ್ಟೆ ಹೋಗ್ವಲ್ದ. ಹ್ಮ್ ಒಳಗ್ ಕುಂತ್ ತಿನ್ನಕ ಆಗ್ಲಿಲ್ಲ ನನಗ, ಯಾಕ ಒಂಥರ ಅನ್ನಿಸ್ತಾ, ಅದಕ್ಕ ಹೊರಗರ ಹೋಗುನ್ ತಡಿ ಗಿರ್ಜಕ್ಕನ್ ಮನಿ ಕಡೆ ಅಂತೇಳಿ ಇಲ್ಲೇ ಹಚ್ಕೊಂಡ್ ಬನ್ನಿ ನೋಡು. ಹ್ಮ್ ಯಾಕ ಕೂಳ ಹೋಗಲ್ ಬಿಡೇವ. ಹ್ಮ್ ಏನಾಗೈತೆ ಏನ, ಆರಾಮಿಲ್ದಂಗ ಆಗೈತೆ ಒಂದಿಟ. ಹ್ಮ್ ಕೂಳ ಹೋಗ್ವಲ್ದು. ರೊಟ್ಟಿ ತಿನ್ನು ಬರ್ರಿ ಗಿರ್ಜಕ್ಕನ ಹೋಕ ಬರ್ರಿ, ಹಿಡಿದ್ರಾಗ ಕೊಡ್ಲೆ ತಿಂತೀರ? ಬಾಳ್ ಮಂದಿ ಆಗ್ರ ಜಯಕ್ಕ ತಿನ್ವ. ನಾ ಈಗ ಚಪಾತಿ ತಿಂದ್ ಬನ್ನಿ, ಆಲೂಗಡ್ಡಿ ಪಲ್ಯ ಚಪಾತಿ ಮಾಡಿದ್ನಿ, ಒಂದ್ ಮೂರ್ ಚಪಾತಿ ತಿಂದ ಎದ್ ಬನ್ನಿ ನೋಡಿತಾಗ. ನಾನು ಈಗ ರೊಟ್ಟಿ ತಿಂದ ಹೊರಗೆ ಬನ್ನಿ ನೋಡು ಅಜಯಕ್ಕ. ತಿನ್ನು ತಿನ್ನು. ಪಲ್ಯ ಗಿಲ್ಯ ಏನಾರ ಹಚ್ಲನ? ಪಲ್ಯ ಖಾರ ಹಿಂಡಿ ಪಲ್ಯ ಅದೆಲ್ಲ ಹಚ್ಕೊಂಡ್ ಬಂದ ನೀ. ಇರಲ್ ಬಿಡ ಗಿರ್ಜಕ್ಕ. ಹ್ಮ್ ಏನ್ ಮಾಡಿ ಪಲ್ಯ? ನಾನು ಹಿರಿಕಾಯಿ ಮಾಡೇ ನೋಡು, ಹಿರಿಕಾಯಿ ಪಲ್ಯ ಮಾಡೇ ರೊಟ್ಟಿ ಮಾಡೇನಿ. ಹಚ್ಲೆ ಹಿರಿಕಾಯಿ ಪಲ್ಯ? ಹ್ಮ್ ಹಿರಿಕಾಯಿ ಮಾಡೀನ. ಹ್ಮ್ ಹ್ಮ್ ಇರಲ್ ಬಿಡ ಗಿರ್ಜಕ್ಕ. ಯಾಕ ನಾ ಮಾಡಿದ ಪಲ್ಯ ನಂಗೆ ತಿನ್ಬೇಕು ಅನ್ಸಾಕತ್ತಿಲ್ಲ, ಒಂಚೂರು ಹಚ್ಚ ನೋಡು ಹೆಂಗ್ ಮಾಡಿಯ ನೋಡ್ತಾನಿ, ಒಂಚೂರ ಚೂರು ಹಚ್ಚ ಸಾಕು. ಹ್ಮ್ ಆ ತಡಿ ತಂದು ಹಚ್ತಾನೆ.
ಹ್ಮ್ ನಿನ್ ಮುಂದೆ ಹೇಳ್ತಾನ ನಾಗಕ್ಕ, ಹ್ಮ್ ಯಾಕ ಹೊಟ್ಟೆ ಕೂಳ ಸೇರ್ವಲ್ದ, ಏನಾಗೈತೆ ಏನೋ ಇವ, ಒಟ್ಟ ಊಟ ಅಂದ್ರೆ ಹೋಗ್ವಲ್ ನೋಡು. ಹೊರೆ ಮಾಡೋಕೈತೋ ಏನೋ ಜಗ್ಗು ಹರಿಯಾಕತ್ತಲ್ಲ, ಹ್ಮ್ ಹಂಗಾಗಿ ಏನಾಗೈತೆ ಏನವ ಇವ ಸಾಕಾಗೈತೆ ನೋಡು ನನಗಂತ್ರು. ಅಯ್ಯೋ ಹಂಗಾಕತ್ ಬಿಡ ಜಯಕ್ಕ, ದವಾಖಾನಿಗರ ತೋರ್ಸ್ಕೋಬೇಕಿಲ್ಲ ಒಂದಿಟ್ಟು ಏನಾಗೈತೆ ಅಂತ ಹೇಳಿ. ಹ್ಮ್ ತೋರ್ಸ್ಕೋಬೇಕ ಹ್ಮ್ ಅಂದ್ರ ನಾಗಕ್ಕ ಏನ್ ತ್ರಾಸಿಲ್ಲ, ತ್ರಾಸ ಅಂದ್ರೆ ಏನ್ ಹೊಟ್ಟೆ ನೋವು ಹಂಗ ಹಿಂಗ ಏನಿಲ್ಲ, ಆದ್ರ ಊಟದ್ದು ಕಡಿಮೆ ಆಗ್ಬಿಟ್ಟತ್ ನೋಡು. ಊಟ ಹೋಗ್ವಲ್ದ ಮೊದ್ಲು ನಂಗೆ ಮೊದ್ಲು ನಾಲ್ಕು ನಾಲ್ಕು ರೊಟ್ಟಿ ತಿಂದು ಅನ್ನ ಉಣ್ತಿದ್ವಿ ಮ್ಯಾಲ, ಹ್ಮ್ ಮೂರ್ ಮೂರು ನಾಲ್ಕು ನಾಲ್ಕು ರೊಟ್ಟಿ, ಈಗ ಎರಡು ರೊಟ್ಟಿ ಮ್ಯಾಲ ಹೋಗ್ವಲ್ದು ನೋಡು. ಅದಕ್ಕೆ ಏನಾಗೈತೆ ಏನೋ ಗೊತ್ತಾಗ್ವಲ್ದು ನನಗೂ ಒಟ್ಟ. ಅದು ಹೊಲಕ್ಕದು ಹೋದ್ರ ಚಂದಾಗೆ ಉಂಟನಿ, ಮನ್ಯಾಗಿದ್ರ ಆಗುದಿಲ್ಲ ಬಿಡ ಇವ, ಅದನ್ನ ಇದನ್ನ ತಿಂದು ಬಾಯಾಡಿಸ್ತೇವಲ್ಲ ಅದಕ್ಕೆ ಹಂಗ ಆಗ್ಬಿಡ್ತದ ಅದು. ಹೌದಾ ಜಯಕ, ಹೊಲಕ್ಕೆ ಹೋದ್ರ ಚಂದಾಗೆ ಉಂತೇವಿ, ಅಲ್ಲಿ ಬರೋಬ್ಬರಿ ಕೆಲಸ ಮಾಡ್ತೇವೆ, ಬರೋಬ್ಬರಿ ಊಟ ನೋಕತಿ, ಮನ್ಯಾಗಿದ್ರ ಹಿಂಗಾಕತ್ ನೋಡು. ಹೆಂಗಾಗೈತೆ ಪಲ್ಯ, ಚಲೋ ಆಗೈತ್ನ? ಹ್ಮ್ ಚಲೋ ಮಾಡಿಯಲ್ಲ ಆಗಿದೆಕ, ಹ್ಮ್ ಚಲೋ ಆಗೈತೆ. ಇವ ನಾನು ಹಿತ್ತಲ್ದಾಗ ಹೀರಿ ಬಳ್ಳಿ ಹಾಕಿದ್ನ, ಎಂತ ಚಲೋ ಕಾಯಿ ಆಗಿದ್ವು. ಹರದ ಪಲ್ಯ ಮಾಡಿದ್ರ ಅಕ್ಕ ತಂಗಾರ ಒಂದಿನ ಕಕ್ಕ ಅಂತ ಹೇಳಿ ಅನ್ಕೊಂಡ್ರ ಯಾವೇಕೆ ಬಿಡಾಡಿ ಹರ್ಕೊಂಡ ಇಟ್ಟಾಳ ನೋಡ. ಯಾವೇಕ್ ಹರ್ಕೊಂಡು ಹೋಗ್ಯಾಳ ಏನ, ಯಾ ಮೈಲಿ ಹರ್ಕೊಂಡು ಹೋಗ್ಯಾಳ, ಒಂದ್ ಏನೇನು ಬಿಟ್ಟಿಲ್ಲ, ಸಣ್ಣ ಸಣ್ಣ ಮಿಡಿದಿದ್ದು ಸತೆ ಹರ್ಕೊಂಡು ಹೋಗ್ಯಾರ. ಯಾ ಬಿಡಾಡಿ ಕೈ ಸಿಕ್ಕಾವ ನಾವು. ಹಾಕಿದ್ದೆ ನಾಗಕ್ಕ ಹಿತ್ತಲ್ದಾಗ ಆಗಿದ್ವನ ಕಾಯಿ? ಹೂನ ಜಯಕ, ದೊಡ್ಡ ದೊಡ್ಡ ಆಗಿದ್ದು ಚಲೋ ಆಗಿದ್ವು, ಎಳೆವು ಬಾರಿ ಮಸ್ತಿದ್ದು ಕಾಯಿ ಚಲೋ ಬಂದಿತ್ತು, ಏನ್ ಕೊಳ್ತಿದ್ದಿಲ್ಲ, ಏನು ಮಿಡಿ ಇದಾಗಿದ್ದಿಲ್ಲ, ಚಲೋ ಆಗಿತ್ತ. ಹಂಗಾರ ಬರ್ತತ್ ಬಿಡು, ಇನ್ಯಾರ ದಿನ ಬಿಟ್ಟು ಹರ್ಕೊಂಡ್ರಾತ್ ಹಿರಿಕಾಯಿ ಅಂತ ಹೇಳಿ ಬಿಟ್ಟಿದ್ನಿವ, ಯಾವೇಕೆ ಹರ್ಕೊಂಡು ಹೋಗ್ಬಿಟ್ಟಾಳ ನೋಡು. ಅಯ್ಯೋ ಯಾವ್ಕರ್ ಹೊಟ್ಟೆ ಕಡಿಲಿ ಯಾಕೆ ಮಾಡ್ಯಾವ ಮಂದಿ ಹಿತ್ತಲ್ದಾನು ಹರಿಬಾರ್ದವ, ಪಾಪ ಅವರು ಬೇಕಂತ ಹಾಕಿರ್ತಾರು ಪಲ್ಯ ಕಿಲಿಕ, ಬೇಕಂದ್ರ ತಮ್ಮ ಹಿತ್ತಲ್ದಾಗ ಹಾಕೋಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ಹ್ಮ್ ಮಂದಿ ಹಿತ್ತಲ್ದಾನು ತಗೊಂಡೋಗಿ ಅವ್ರ ಪಲ್ಯ ಮಾಡ್ಕೊಂಡು ತಿನ್ನೋದ್ರಾಗ ಎಷ್ಟು ಖುಷಿ ಇದ್ದಿತ್ತು, ಅವ್ಕರ್ ಹೊಟ್ಟೆ ಕಡಿಲಿ. ಹ್ಞೂ ಜಯಕ, ಅವ್ಕರ್ ಹೊಟ್ಟೆ ಕಡಿಲಿವ, ಯಾವ ತಿಂದಾವ ಅವ್ಕರ್ದ ಏನ ಎಲ್ಲದಕ್ಕೂ ಹಿಂಗ ಜೋಡಾಗ್ಬಿಟ್ಟವು, ಇನ್ನೇನು ನಿಂದ್ರುದಿಲ್ಲ ನೋಡಿ ಹಿತ್ತಲ್ದಾಗ ಇಟ್ಟು ಜೋಡಾಗ್ಬಿಟ್ಟಾವ. ನನಗೆ ಯಾವೇ ಕರಿತಾಳ ಬಿಡಾಡಿ, ಒಂದಿನ ನನ್ನ ಕೈಯಾಗ ಸಿಗ್ಬೇಕಿ ಮತ್ತ ಆಕಿನೇನಿಲ್ಲಕಿನ ಹಿಟ್ಟಿನ ಚೀಲ ನಾ ಹರಿದಂಗ ಮಾಡಿಬಿಡ್ತಾನಕಿನ. ನೀ ನೋಡ್ಕೊಂತ ಇರು ನಾಗಕ್ಕ, ನೋಡ್ಕೊಂತ ಇದ್ದ ಒಮ್ಮೆ ಹಿಡಿಯಕಿನ ಗೊತ್ತಾಗ್ಲಂಗ ಹಿಡ್ದ ಜಾಡಸಕಿನ. ಎಲ್ಲಿ ನೋಡ್ಕೊಂತ ಇರ್ಲಿ ಬಿಡ ಜಯಕ್ಕ, ಏನ್ ಚಂದ ಮಟ್ಟ ಅವ್ರನ್ನ ಕಾಕೊಂತ ಕುಂದ್ರದಕ್ಕತೆ. ಒಳಗ್ ಮತ್ತೆ ಹಾರೆ ಮಾಡ್ತಿರ್ತಾನವ, ಅಡಿಗೆ ಅಂತ ಮಾಡ್ತಿರ್ತಾನಿ, ಬಾಂಡೆ ಅಂತ ತಿಕ್ತಿರ್ತಾನಿ, ಕಸ ಅಂತ ಹೊಡಿತಿರ್ತಾನಿ. ಯಾವಾಗ ಬರ್ತಾರ ಏನೋ ಒಟ್ಟ ನೋಡಿದ್ದು ಮತ್ ಇನ್ನೊಮ್ಮೆ ನೋಡಾಕ್ ಹೋದ್ರೆ ಇರುದಿಲ್ಲ ನೋಡು, ಹಂಗ ಮಾಡಿರ್ತಾರ. ಹೌದಾ ನಾಗಕ್ಕ, ಹಂಗ ಮಾಡ್ತಾರ. ಯಾ ಮೈಲೆ ಬರ್ತಾರ ಏನೋ, ಹ್ಮ್ ಕದ್ಕೊಂಡು ಹೋಗಿ ಬಿಡ್ತಾರ. ಕದ್ಯಾರಿಗೇನು ಟೇಮ್ ಇರ್ತತೆ ಏನ್ ಇರ್ತತಿ, ಇಲ್ಲದಾಗ ನೋಡಿ ಬಂದ ಕದ್ಕೊಂಡು ಹೋಗಾರ. ಹಂಗ ಇವ ಅವ್ ಹೊಟ್ಟೆಗೇನ್ ಹತ್ತದಿಲ್ಲ ಬಿಡ, ಹೊಟ್ಟೆ ಕಡಿತೈತೆ ಅವಕುರ್ದು. ಏ ಜಯಕ್ಕ, ನಿಮ್ಮ ಅತ್ತಿ ಬರಾಕತ್ತಾಳಲ್ಲ ಇತ್ತಾಗ, ಕರೆ ಸೀರೆ ಆಕಿ. ಹೌದು, ನಿಮ್ಮ ಅತ್ತಿನ ನೋಡಕಿ ಬಿಳೆ ತಲೆ ಆಕಿ. ಏ ಹೌದಲ್ಲ, ನಮ್ಮ ಅತ್ತಿನ ಆಕಿ ಇಲ್ಲಿ ಯಾಕೆ ಬರಾಕತ್ತಾಳು? ಇನ್ಯಾದಕ್ ಬರ್ತಾಳೆ? ನನ್ನ ಹುಡ್ಕೊಂಡ ಬಂದಿರ್ತಾಳೆ. ಏನಾರ ಅರ್ಧ ಆಗಿರ್ತತೆ ಜೈ ಜೈ ಅಂತೇಳಿ ಈ ಜೈಯಿನ ಹುಡ್ಕೊಂಡ ಬಂದಿರ್ತಾಳೆ. ಏನ್ ಜೋಡಾದ್ಲ ಇವ ನಮ್ಮ ಅತ್ತಿ, ಮನ್ಯಾಗಿದ್ದಾಗೂ ಬಿಡುದಿಲ್ಲ, ಇಲ್ಲಿ ಎಲ್ಲಾರ ಬಂದಾಗೂ ಬಿಡುದಿಲ್ಲ ನೋಡು. ತಲಿ ತಿಂತಂದ ಅಳತಿ. ಈಕಿ ಕೈಯಾಗ ಸಿಕ್ನಿ ಅಂದ್ರೆ ಈಗ ಮತ್ತೇನಾರ ಹಚ್ಕೊಂಡ್ ನಿಂದಿರ್ತಾಳ ಈಕಿ. ಏನ್ ಮಾಡ್ಲಿ? ಏ ಗಿರ್ಜಕ್ಕನಾಗಕ್ಕ, ಜಯಕ್ ಇಲ್ಲ ಇಲ್ಲ ಅಂತ ಹೇಳಿ ಕಳ್ಸ್ರೆ ನಾವ್ ಅಲ್ಲಿ ಒಳಗೆ ಅಡ್ಕೋತಾನೆ. ಯವ್ವ ನಿಮ್ಮತ್ತಿ ಬಾಳ್ ಬಿರ್ಕಿದಾಳೆ ಯವ್ವ, ಮನಿ ಒಳಗ್ ಬಂದ್ ಹುಡುಕಿಳಂದ್ರ ಮತ್ತೆ ನಮ್ಮನ್ನ ಬೇಯ್ತಾಳ ಆಕಿ. ಏ ಬರುದಿಲ್ಲ ತಗೋ, ಕೇಳಿ ಹೊಕ್ಕಾಳ. ನೀವ್ ಹೇಳ್ರಿ ಸುಮ್ಮನ. ನೀವ್ ಅತ್ತಾಗ ಸರಿರಿ, ಇನ್ನೊಂದಿಟ್ಟು ಸರಿರಿ. ಇತ್ತಾಗ ಕುಂತ್ರಂದ್ರ ಇತ್ತಾಗ ಬರ್ತಾಳಕಿ ಕಾಂತನಿ. ಒಂದಿಟ್ಟು ಅತ್ತತ್ತು ಸರಿರಿ, ಅತ್ತತ್ತು.
ಜೈ
ಹ್ಮ್ ಬಾರ್ ಬೇಮ್ಮ.
ಬಂದನಿ ನಮ್ ಜೈ ಬಂದಾಳನ್ಲೇ ಇಲ್ಲಿ?
ಜಯಕ್ಕ ಬೇ ಇಲ್ಲ ಬೇ, ಬಂದಿಲ್ಲಕಿ. ಮುಂಜಾನಾಗಿಂತ್ರ ನೋಡೇ ಇಲ್ವೇನ ಆಕಿನ. ಎಲ್ಲಿ ಹೋಗಾಳ ಬೇ? ಇಲ್ಲೇನ್ ಬಂದಿಲ್ ಬಿಡು.
ಬಂದಿಲ್ಲ ಮತ್ತ ಮನ್ಯಾಗೂ ಇಲ್ಲ ಆಕಿ, ಮನಿಯೆಲ್ಲ ಹುಡ್ಕ್ಯಾಡಿನಿ ಮನ್ಯಾಗೂ ಇಲ್ಲ. ಮತ್ ಇತ್ತಾಗ ಹೋದ್ಲು ಗಿರ್ಜಕ್ಕನ ಮನೆ ಕಡೆ ಹೋದ್ಲು ಅಂತ ಹೇಳಕಿ ಮಂಜಾವ್ ಹೇಳಿ ನನಗ. ಮತ್ ನೀ ಬಂದಿಲ್ಲ ಅನ್ನಕತ್ತಿಲ್ಲ, ಎಲ್ಲಿ ಹೋದ್ಲಕಿ?
ಆ ಮಂಜಿ ಕಣ್ಣು ಮಂದಿ ಮೇಲೆ ಇರ್ತಾವ ನೋಡ್ ಬರೇ. ನಾನು ನೋಡ್ಕೊಂತ ಕುಂದಿರ್ತಾಳ ಕಾಂತತಿ. ನಮ್ಮ ಅತ್ತಿ ಮುಂದೆ ಹೇಳ್ಕಶ ನೋಡು, ಗಿರ್ಜಕ್ಕನ ಮನೆ ಕಡೆ ಹೋಗ್ಯಾಳಂತ ಊರು ಬಿಡಾಡಿ. ಸೊಟ್ಟ ಗಣ್ಣು ಮಾಡ್ಕೊಂಡು ಬರೇ ನಮ್ಮ ಮನೆ ಕಡೆ ಇರ್ತಾನ ನೋಡು ಕಣ್ಣು. ಜಯ ಕೈಲಿ ಹೊಕ್ಕಾಳು, ಜಯ ಕೈಲಿ ಬರ್ತಾಳು, ಜಯಕ್ಕನ ಮನೆಗೆ ಯಾರು ಬರ್ತಾರೋ, ಜಯಕ್ಕನ ಮನೆಯಿಂದ ಯಾರು ಹೊಕ್ಕಾರು ಅಂತೇಳಿ. ಬೆಂಡ್ಲಿ ಊರು ಬೆಂಡ್ಲಿ ತಂದೆಟ್ಟ ತಟ್ಟ ಮಾಡ್ಕೋಬೇಕಿಲ್ಲ. ನಮ್ಮ ಅತ್ತಿ ಮುಂದೆ ಹೇಳ್ಕಶಾಳಂತ. ಹೌದನ್ ಬೇ ಮಂಜಕ್ಕ ಹೇಳಿಳನ? ಇಲ್ಲಿ ಬೇ ಇತ್ತಾಗ ಬಂದಿಲ್ಲಕಿ ಆಕಿ. ಬ್ಯಾರೆ ಯಾರನ್ನಾರ ನೋಡಿ ಹೇಳಿರ್ಬೇಕು ನೋಡ್ಬೇ. ಜಯಕ್ಕೇನ್ ಇತ್ತಾಗ ಬಂದಿಲ್ ಬೇ ನಮ್ಮ ಮನೆಗೆ.
ಅಯ್ಯಯ್ಯ, ಮನಿ ಎದುರಿಗೆ ಆಕಿಗೆ ಗೊತ್ತಾಗುದಿಲ್ಲ ಅನ್ಲೆ ಮನಿ ಮುಂದೆ ಯಾರದಾರು ಇಲ್ಲ ಅನ್ನೋದು ನಮ್ಮ ಜೈ ಗೊತ್ತಾಗುದಿಲ್ಲನ? ಆಕಿನ ನೋಡೇ ಹೇಳಾಳಕ್ಕೆ ಇತ್ತಾಗ ಹೋದ್ಲಂತ ನನಗೆ ಹೇಳು. ಇಲ್ಲಿ ನೋಡ್ರಿ ಇಲ್ಲ, ಎಲ್ಲಿ ಹೋಗಾಳಂತ ಗೊತ್ತೈತನ? ಏನಾರ ಹೇಳುಗಾಳ ನಿನಗೆ ಎಲ್ಲಿ ಹೊಕ್ಕನಂತ?
ಇಲ್ಲ ಬೇಮ್ಮ, ನನಗೆ ಬೆಟ್ಟೆ ಆಗಿಲ್ ಬೇ ಜಯಕ್ಕ. ಏನು ಹೇಳಿಲ್ ಬಿಡಕಿ ನನ್ನ ಮುಂದ.
ಮತ್ತೆಲ್ಲಿ ಹೋದ್ಲ ಬೆಂಡ್ಲಿ ಪಡಾಳಿ ಹಾರಿಸ್ಕೊಂತ? ಏನೇನ್ ಮಿಟಕ್ಲಾಡಿದಾಳವ ನನ್ನ ಸೊಸಿ. ನಿಂತಲ್ಲಿ ನಿಂದ್ರುಲ ಕುಂತಲ್ ಕುಂದ್ರುಲ್ ನೋಡು. ಇಲ್ಲಿದ್ರ ಅಲ್ಲಿ ಇರ್ತಾಳು, ಅಲ್ಲಿದ್ರ ಇಲ್ಲಿ ಇರ್ತಾಳು. ಮನಿ ಎಲ್ಲ ಹುಡುಕಾಡಿನಿ, ಎಲ್ಲಿ ಹೋಗಾಳನ ಈಗ? ಬರೇ ಹರಗ್ಯಾಡೋದೊಂದ ನೋಡು. ಬರ್ತದೇಕಿ ಮಾಡ್ತಾನಕಿನ. ಹಾರೆ ನುಂಗಿಲ್ಲ ಬಗುಷ ನುಂಗಿಲ್ಲ, ಮನಿ ಹಂಗ ಬಿಡ್ತತಿ, ದರ್ಬಾಗ್ಲ ತೆಗಿತತಿ, ಅಡ್ಡಾಡಕ್ ಹೊಕ್ಕತಿ. ಒಂದ್ ಕೆಲಸ ಮಾಡ್ತತಿ, ಒಂದ್ ಕೆಲಸ ಬಿಡ್ತತಿ, ಹರಗ್ಯಾಡಕ್ ಹೊಕ್ಕತಿ. ಒಂದ್ ಮಾಡ್ತತಿ, ಇನ್ನೊಂದ್ ಅಲ್ಲೇ ಇರ್ತತಿ, ಹೊಕ್ಕಾಳ. ಯಾವೇಕಿದ್ರ ಕೂಡ ಮಾತ್ ಹೇಳ್ಕೊಂತ ಕುಂದಿರ್ತಾಳ. ಮಾತಂದ್ರ ಮನಿ ಸಿಕ್ಕಂಗ್ ನೋಡು. ಬಡ ಬಡ ಹೊರೆ ಮಾಡ್ಕೊಂಡ ಏನಾರ ಬಾಳೆ ಮಾಡ್ಬೇಕು ಅನ್ನೋದು ಏಟೇಟು ಇಲ್ಲ, ಬರೇ ಹಿಂಗ ಮಾಡ್ತಾಳ ನೋಡು ಜೈ.
ನೋಡ್ ನೋಡ್ ನಮ್ಮ ಅತ್ತಿನ ಹೊರೆ ಅನ್ನೋಂಗಿಲ್ಲಂತ ಬಗಶ್ ಅನ್ನೋಂಗಿಲ್ಲಂತ. ಹ್ಞೂ ಏನೆಲ್ಲ ಹೊರೆ ಇವ್ರ ಮಾಡಿ ದಬಾಕ್ತಾರು, ನಂಗೇನು ಮಾಡೋದಿಲ್ಲ. ತಿನ್ ತಿನ್ ಕುಂದಿರ್ತಾನಿ. ಹಾಂ ತಾವು ತಿನ್ ತಿನ್ ಕುಂತ ಮಂದಿ ಮನೆಗೆ ಮಾತು ಹೇಳಕ್ ಹೋಕಾರು, ಮತ್ತೆ ನನಗಂತಾರ ಹ್ಞೂ ಹೊರೆ ಅನ್ನೋಂಗಿಲ್ಲಂತ ಬಗುಶ್ ಅನ್ನೋಂಗಿಲ್ಲಂತ. ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಇಡುದಿಲ್ಲ ತಾವು. ಹಾಂ ಬರೇ ಕುಂತ ಮಾತು ಹೇಳ್ತಾರು, ಮತ್ತೆ ನನಗಂತಾರ. ಮನ್ಯಾಗಿನ ಹೊರೆ ಎಲ್ಲ ಯಾವ್ಯಾಕೆ ಮಾಡ್ತಾಳ, ಮತ್ತೆ ಯಾವ್ಯಾಕಾರ ಬಂದು ಮಾಡ್ತಾಳನ? ನಾನು ನಾನು ಮಾಡ್ತಾನೆ ಎಲ್ಲ ಹೊರೆ ಎಲ್ಲ ಹೊರೆ ಮುಗಿಸಿ ಬಂದ ಎಲ್ಲಾರ ಒಂದಿಟ್ಟು ಕುಂತ್ರ ಇಟ್ಟಿಟ್ಟು ಮಾತಂತಾಳ ನಮ್ಮತ್ತಿ.
ಅಕ್ಕಿಗೆ ಅಕ್ಕಿಗೆ ಜೈಗೆ ಸಾಡ್ಲು ಸಿಕ್ಕತಕ್ಕಿಗೆ ಹೇಳಾರು ಕೇಳಾರು ಯಾರು ಇಲ್ದಂಗ ಆಗ್ಬಿಟ್ಟತಕ್ಕಿಗೆ. ಇಟ್ಟು ದಿನ ನಾನು ನನ್ನ ಮಗಳ ಮನ್ಯಾಗಿದ್ನಲ್ಲ, ಮತ್ತೆ ಇಲ್ಲೇ ರಾಜ ಬರಾಕಿದು ಆಕಿನ ರಾಣಿ ಮನಿಗೆ. ಆಕೆ ಹೇಳ್ದಂಗ ಎಲ್ಲ. ನನ್ನ ಮಗ ಪಾಪ ಏನು ಹೇಳುದೇ ಇಲ್ಲ, ಸಂಬೈತೇವ ನನ್ನ ಮಗ. ಅದನ್ನ ಬಾಯಿ ಮಾಡಿ ಹೆದರ್ಸ್ಕೊತಾಳ. ಚಿಟ್ಟ ಚಿಟ್ಟ ಚೀರಿಳ ಅಂದ್ರೆ ಹೆದರ್ ಬಿಡ್ತಾನ ನನ್ನ ಮಗ. ಹಂಗಾಗಿ ಮತ್ತೆ ಆಕಿದ ರಾಜ ಬರ ನಡೆದ್ ಬಿಟ್ಟತಿ, ಆಕಿ ಮಾಡಿದ್ದ ಆಟ ಆಗ್ಬಿಟ್ಟತಿ. ಹೇಳಾರಿಲ್ಲ ಕೇಳಾರಿಲ್ಲ, ಆಕೆ ಮಾಡಿದ್ದ ಆಟ. ಆಕೆ ಕೂಳು ಕುದಿಸ್ತಾ ತಿನ್ಬೇಕು, ಆಕೆ ಕುದಿಸ್ಲಿಲ್ಲ ಅಂದ್ರೆ ಸುಮ್ಮನೆ ಉಪವಾಸ ಇರ್ಬೇಕು. ಹಂಗ ಹಂಗ ಮಾಡ್ಬಿಟ್ಟಾಳ ನನ್ನ ಮಗನ ಪಾಪ. ಅದರದೇನು ನಡಿದೇ ಇಲ್ಲ, ಎಲ್ಲ ಈ ಮಿಟಕ್ಲಾಡಿ ಕೈಯಾಗ ನೋಡು, ಜಯ್ಯಿ ಕೈಯಾಗ. ಅದಕ್ಕ ಅದಕ್ಕ ಹಿಂಗ ಮಾಡಾಕತ್ತಾಳಿಕಿ.
ನೋಡಿದ್ರನ ಕೇಳಿದ್ರನ ಹೆಂಗೆ ಮಾತಾಡ್ತಾಳ ನಮ್ಮ ಅತ್ತಿ. ಆಕಿ ಮಾತು ನಿಮಗರ ಸರಿ ಅನ್ನಿಸ್ತಾವ? ನೀವ ನೋಡಿರಿಟ್ಟಿದನ ಏನು ದೊಡ್ಡ ಮೈಸೂರು ಅರಮನೆಯವ್ರದ್ದು ರಾಜ್ಯಭಾರ ಮಾಡಾಕ ನನಗೆ ಪಟ್ಟಾಭಿಷೇಕ ಮಾಡ್ಯಾರ ರಾಣಿ ಅಂತೇಳಿ ಎಲ್ಲ ರಾಜ್ಯಭಾರ ಎಲ್ಲ ನನ್ನ ಕೈಯಾಗ ಕೊಟ್ಟಾರು. ಇವ್ರ ಬಂಗಾರ ಬೆಳ್ಳಿ ಒಡವಿ ಐಶ್ವರ್ಯ ಎಲ್ಲ ತಗೊಂಡು ನುಂಗಿ ನೀರು ಕುಡಿದ್ಬಿಟ್ಟನಿ. ಇರೋದೊಂದು ಮನಿ ಐತಿ, ಮತ್ತೆ ಅದಕ್ಕೆ ರಾಜ್ಯಭಾರ ಮಾಡ್ತಾನಂತ ಹೆಂಗೆ ಹೆಂಗೆ ಮಾತಾಡ್ತಾಳ ನೋಡ್ ನಮ್ಮತ್ತಿ. ಏನು ನಡೀದಿಲ್ಲಂತ. ಪಾಪ ಮಗ ಪಾಪ ಏನು ಬರುದಿಲ್ಲ. ಬಾಂಡ್ಲಿ ತಿಳಿ ಗಂಡ ಎಟ್ಟ ಬೆರಿಕೆದ ಅನ್ನೋದು ನನಗೆ ಗೊತ್ತು. ನಮ್ಮ ಅತ್ತಿ ನೋಡಿ ಹೆಂಗೆ ಮಾತಾಡ್ತಾ, ಮತ್ತೆ ತನ್ನ ಮಗಗೇನು ಬರುದಿಲ್ಲ ಅನ್ನರಂಗೆ ಹೇಳ್ತಾ. ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.